ಕಾಗವಾಡ ತಾಲೂಕಿನಲ್ಲಿರುವ ಮಾನವ ಬಂಧುತ್ವ ವೇದಿಕೆ ಮತ್ತು ಪ್ರಗತಿಪರ ದಲಿತ ಒಕ್ಕೂಟದ ಸಂಯೋಗದಲ್ಲಿ ಹಾಲು ವಿತರಣಾ ಕಾರ್ಯಕ್ರಮ. ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರ ವಿಚಾರವಾದ ಹಾವು ಹಾಲು ಕುಡಿಯೋದಿಲ್ಲ ಎಂದು ಗೊತ್ತಿದ್ದರೂ ಹುತ್ತಕ್ಕೆ ಹಾಲು ಸುರಿಯುವ ಮೌಢ್ಯದ ಪರಿಮಾವ. ಈ ಬಾರಿ ಅಪೌಷ್ಟಿಕ ಮಕ್ಕಳಿಗೆ ಹಾಲು ವಿತರಿಸೋಣ ಮತ್ತು ಬಸವ ಪಂಚಮಿ ಹಬ್ಬ ಆಚರಿಸೋಣ. ನಿಮ್ಮ ಊರು, ಕೆರೆ, ವಾರ್ಡ್ಗಳಲ್ಲಿ ಹುತ್ತಕ್ಕೆ ಸುರಿಯುವ ಹಾಲನ್ನು ಸಂಗ್ರಹಿಸಿ ಮಕ್ಕಳಿಗೆ ವಿತರಿಸೋಣ. ಬಸವ ಪಂಚಮಿ ಹಬ್ಬ ಸಂಭ್ರಮಿಸೋಣ. ಈ ನುಡಿದಂತೆ ನಡೆದ ಮಾನವ ಬಂಧುತ್ವ ವೇದಿಕೆಯ ತಾಲೂಕು ಸಂಚಾಲಕರಾದ ದಯಾನಂದ್ ಕಾಂಬ್ಳೆ ಅವರ ನೇತೃತ್ವದಲ್ಲಿ ಅಥಣಿ ಹಾಗೂ ಕಾಗವಾಡ ತಾಲೂಕಿನ ಸುಮಾರು ಇಪ್ಪತ್ತು ಹಳ್ಳಿಗಳಲ್ಲಿ ಸಿಂದೋಳಿಯ ದುರ್ಗಮುರ್ಗ ಸಮುದಾಯದ ಮಕ್ಕಳಿಗೆ ಹಾಲು ಕೊಡುವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಮಾಡುವ ಮುಖ್ಯ ಉದ್ದೇಶ ಏನೆಂದರೆ ಮಕ್ಕಳಿಗೆ ಪೌಷ್ಟಿಕ ಆಹಾರ ಈಗಿನ ಕಾಲದಲ್ಲಿ ಬಹುಮುಖ್ಯವಾಗಿದೆ ಮತ್ತು ನಾವು ಇನ್ನೂ ಕೂಡ ಹಳೆ ಪದ್ಧತಿಗಳ ಮೇಲೆ ನಮ್ಮ ಜೀವನ ಸಾಗುತ್ತಿದ್ದೇವೆ. ಅದನ್ನು ಬದಲಾಯಿಸಿ ಯಾವುದೇ ತಿನ್ನುವ ಆಹಾರ ನಾಶ ಮಾಡಬಾರದು, ಹೊಟ್ಟೆ ಹಸುವಿನಿಂದ ತೇಲುವ ಮಕ್ಕಳಿಗೆ ನೀಡಬೇಕು. ಇದೇ ಇದೇ ಸಂದರ್ಭದಲ್ಲಿ ಅತಿಥಿ ಬಿಸ್ನೆಸ್ ಮ್ಯಾನ್ ಗಂಗಾಧರ್ ಕಲಾಲ್ ನೆರವೇರಿಸಿದರು. ತಾಲೂಕು ಸಂಚಾಲಕ ದಯಾನಂದ್ ಕಾಂಬ್ಳೆ ಹಾಗೂ ರಾಮ್ ದುರ್ಗಮುರ್ಗಿ, ಅನಿಲ್ ಚೌಹಾಣ್ ಉಪಸ್ಥಿತರಿದ್ದರು.
ಅಂಬೇಡ್ಕರ, ಪೆರಿಯಾರ, ಶಿವಮರಾಜ, ಜ್ಯೋತಿಬಾ ಫುಲೆ, ಕನಕ ಕನಕನಾಯಕ, ಟಿಪ್ಪು ಸುಲ್ತಾನ, ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ರಮಾಬಾಯಿ, ಬಸವಣ್ಣ, ಸೊ ಭಗವಾನ್ ಗೌತಮ ಬುದ್ಧರ ಜೊತೆಗೆ ಏನಪ್ಪ ಅಂದ್ರೆ ತಥಾಗತ ಮಹಾವೀರನನ್ನು ಸ್ಮರಿಸುತ್ತಾ ಇವತ್ತಿನ ಈ ಸಂಜೆ ಇವತ್ತೇನಪ್ಪ ಅಂತಂದ್ರೆ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಏನಪ್ಪ ಅಂತಂದ್ರೆ ಇಡೀ ಕರ್ನಾಟಕ ರಾಜ್ಯ ತುಂಬದಲ್ಲಿ ಏನಪ್ಪ ಅಂತಂದ್ರೆ ಮಾನವ ಬಂಧುತ್ವ ವೇದಿಕೆ ಮತ್ತು ಪ್ರಗತಿಪರ ಮತ್ತು ದಲಿತ ಪರ ವೇದಿಕೆಗಳ ಮುಖಾಂತರ ಇವತ್ತು ಸಾಮಾಜಿಕ ಪರಿವರ್ತನೆ ಮಾಡುವಂತ ಒಂದು ಕೆಲಸ. ಯಾವ ರೀತಿ ಪರಿವರ್ತನೆ ಮಾಡುವಂತ ಕೆಲಸ ಇದಪ್ಪ ಅಂತಂದ್ರೆ ಸಮಾಜದಲ್ಲಿ ಈ ಕಾರ್ಯ ಕಾರ್ಯಕ್ರಮ ಬಗ್ಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ ಐತಿ. ಈ ಕಾರ್ಯಕ್ರಮಕ್ಕೆ ವೇದಿಕೆ ಆಗಮಿಸಿದಂತ ನಮ್ಮೆಲ್ಲರ ಆ, ಉಗಾರ್ ಮುನ್ಸಿಪಾಲ್ಟಿ ಕೌನ್ಸಿಲರ್ ಅಂತ ಗಂಗಾಧರಣ್ಣ ಅವ್ರಿಗೆ ಏನಪ್ಪಾ ಅಂತಂದ್ರೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಅಂತ ಇನ್ನೊಬ್ಬರು ಈ ಇನ್ನೊಬ್ಬರು ಇದೇ ಊರದ ಗ್ರಾಮದ ಮುಖಂಡರಂತ ಅನಿಲ್ ಅಣ್ಣ ಚವಾಣ್ ಅವರು ಆಗಮಿಸ್ತಾರೆ, ಅವ್ರಿಗೂ ಸಹಿತ ತುಂಬ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತ ರಾಮಣ್ಣ ದುರ್ಗಮುರಿಗೆ ಅವರಿಗೆ ಸಹಿತ ಏನಪ್ಪಾ ಅಂತಂದ್ರೆ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಮುಖ್ಯ ಸ್ಥಾನ ವಹಿಸಿರುವಂತ ಈ ಎಲ್ಲ ದುರ್ಗಮುರಿಗೆ ಸಮಾಜ ಏನಪ್ಪಾ ಅಂತಂದ್ರೆ ಇವ್ರಿಗೂ ಸಹಿತ ಸ್ವಾಗತ ಬಯಸುತ್ತಾ, ಇವತ್ತಿನ ಉದ್ದೇಶ ಏನಪ್ಪಾ ಅಂತಂದ್ರೆ ಹನ್ನೆರಡನೇ ಶತಮಾನದಾಗ ಬಸವಣ್ಣವರ ವಿಚಾರ, ಆರನೇ ಶತಮಾನ ಅಥವಾ ಕೃಷ್ಣ ಪೂರ್ವ ಪೂರ್ವದ ಮುಂಚಿತವಾಗಿರುವಂತ ಬುದ್ಧನ ವಿಚಾರ, ಅದಾದ ನಂತರ ಬಂದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಏನಾಗಿತ್ತಪ್ಪ ಅಂತಂದ್ರೆ ಮಾನವೀಯ ಮೌಲ್ಯಗಳಿರುವಂತ ಮನುಷ್ಯನ ಮನುಷ್ಯನಲ್ಲಿ ಕಾಣುವಂತ ಮನುಷ್ಯತ್ವ ಗುಣವನ್ನ ಹೊಂದಿರುವಂತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಥವಾ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳಾಗಬೇಕು. ಈ ಸಮಾಜದಲ್ಲಿ ಬಡವ, ಶ್ರೀಮಂತ, ಕೆಳವರ್ಗ, ಮೇಲ್ವರ್ಗ, ಶ್ರೀ ಆ ಧರ್ಮ ಈ ಧರ್ಮ ವಿಚಾರಗಳನ್ನ ವಿರೋಧ ಮಾಡಿ ಸಮಾಜದಲ್ಲಿ ಸಮಾನತೆ ಇರಬೇಕು. ಕೆಳವರ್ಗದ ಸಮಾಜಕ್ಕೆ ಏನಪ್ಪಾ ಅಂತ ಆರ್ಥಿಕ ಸಬಲೀಕರಣ ಆಗ್ಬೇಕು. ನಾವೆಲ್ಲರೂ ಏನಪ್ಪಾ ಅಂತಂದ್ರೆ ಸಮಾಜದ ಮುಖ್ಯವಾಹಿನಿ ಬರ್ಬೇಕು. ಇವತ್ತು ಎಷ್ಟೋ ಜನ ಏನಪ್ಪಾ ಅಂತಂದ್ರ ಸಮಾಜದಲ್ಲಿ ಆಹಾರ ಇಲ್ದ, ಕೂಳಿಲ್ದ, ನೀರಿಲ್ದ ಬದುಕುವಂತ ಪರಿಸ್ಥಿತಿ ಐತಿ. ಎಷ್ಟೋ ಜನ ಇವತ್ತೇನಪ್ಪಾ ಅಂದ್ರ ಬೀದಿ ಮ್ಯಾಗ ಏನಪ್ಪಾ ಅಂತಂದ್ರ ನೀರಿಗಾಗಿ, ಊಟಕ್ಕಾಗಿ ಪರದಾಟ ಮಾಡ್ಕೋತ ಸಾವು ನೋವುಗಳಾಗ್ತಾ ಇದಾವ. ಅನೇಕ ಮಕ್ಕಳು ಇವತ್ತೇನಪ್ಪಾ ಅಂತಂದ್ರ ಬೀದಿ ಮ್ಯಾಗ ಬರ್ತಾವ. ಸೊ ಅಂತ ವಿಚಾರ ಇಟ್ಕೊಂತ ಕಿಶಿಂದ ಏನ್ ಮಾಡ್ಯಾರಪ್ಪ ಅಂದ್ರ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಮುಖಾಂತರ ಏನಪ್ಪಾ ಅಂತಂದ್ರ ನಮ್ಮ ಸಮಾಜದಲ್ಲಿರುವಂತ ಅಂಧಶ್ರದ್ಧೆಗಳು, ಮೂಢನಂಬಿಕೆಗಳನ್ನು ಹೋಗಲಾಡಿಸಿ ಇವತ್ತು ಏನಪ್ಪಾ ಅಂದ್ರ ಮಾನವ ಬಂಧುತ್ವ ವೇದಿಕೆ ಮುಖಾಂತರ ಪ್ರತಿ ಹಳ್ಳಿ ಗ್ರಾಮಗಳಲ್ಲಿ ಮತ್ತು ತಾಲೂಕು ಮತ್ತು ಜಿಲ್ಲಾ ಮಟ್ಟದಾಗ ಏನಪ್ಪಾ ಅಂತಂದ್ರ ಸಾಮಾಜಿಕ ಪರಿವರ್ತನೆ ತರುವಂತ ಒಂದು ಕೆಲಸ ಏನ್ ಮಾಡ್ತಾರಪ್ಪ ಅಂದ್ರ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಏನಪ್ಪಾ ಅಂತಂದ್ರ ಒಂದು ಸಾಮಾಜಿಕ ಪ್ರಬುದ್ಧತೆ ಮತ್ತು ಸಮಾಜದಲ್ಲಿ ಏನಪ್ಪಾ ಕೆಲಸವನ್ನು ಮಾಡ್ತಾರೆ. ಸೊ ಅದಕ್ಕೆ ಏನಪ್ಪಾ ಅಂತಂದ್ರೆ ಇವತ್ತ ಕಾಗವಾಡ ತಾಲೂಕಾದಾಗಿರುವಂತ ಕಾಗವಾಡ ನಗರದ ಮುಖಾಂತರ ಇವತ್ತು ನಮ್ಮ ಕೌನ್ಸಿಲರ್ಗಳು ಮತ್ತು ಆ ಅಧ್ಯಕ್ಷ ನೇತೃತ್ವದಾಗ ಏನಪ್ಪಾ ಅಂತಾರೆ ಇವತ್ತೇನಪ್ಪಾ ಅಂದ್ರೆ ನಿಮಗೆ ಏನಂದ್ರೆ ಸಣ್ಣ ಮಕ್ಕಳು ಏನಪ್ಪಾ ಅಂದ್ರೆ ಅಪೌಷ್ಟಿಕತೆ. ಇವತ್ತು ಹಾವು ಹಾಲು ಕುಡಿಯಲ್ಲ, ಹಾವು ಏನಾದ್ರು ಹಾಲು ಕುಡಿತಪ್ಪ ಅಂತಂದ್ರ ಹತ್ತು ನಿಮಿಷನಾಗ ಸಾವಾಗತೈತೆ. ಅದಕ್ಕೆ ಯಾವುದೇ ರೀತಿ ಅಂತ ಹಾಲದ್ರ ಅವಶ್ಯಕತೆ ಅಲ್ಲ. ಅದು ಆಹಾರ ಏನಪ್ಪಾ ಅಂತಂದ್ರ ಕ್ರಿಮಿ ಕೀಟನಾಶಕಗಳನ್ನ ತಿಂದು ಬದುಕುವಂತ ಒಂದು ಪ್ರಾಣಿ ಅದು. ಸೊ ಆ ಜೀವಿಗೆ ಏನ್ ಬೇಕಪ್ಪ ಅಂತಂದ್ರ ಹುಳ, ಜಿರಳೆ, ಸಣ್ಣ ಸಣ್ಣ ಏನಪ್ಪಾ ಅಂತಂದ್ರೆ ಹುಳ ತಿಂದು ಬದುಕತೈತಿ. ಅದು ಹಾಲು ಕುಡಿಯುವಂತ ಪ್ರಾಣಿ ಅಲ್ಲ. ಅದಕ್ಕೆ ಏನಪ್ಪಾ ಅಂತಂದ್ರ ಕುಡ್ಲಾರ್ದಂತ ಪ್ರಾಣಿಗೆ ನಾವು ಹಾಲು ವೇಸ್ಟ್ ಮಾಡಿ ಟೈಮ್ ಹಾಳು ಮಾಡಬಾರ್ದು. ಅದಕ್ಕೆ ಏನಪ್ಪಾ ಅಂತಂದ್ರೆ ನೀವು ಚೆಲ್ಲುವಂತ ಹಾಲನ್ನ ಸಂಗ್ರಹ ಮಾಡ್ಕೊಂತ ಕಿಶಿಂದ ಅನೇಕ ರೀತಿ ನಮ್ಮ ದೇಶದಾಗ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದಾಗ ಅನೇಕ ಬಡವರು ದೇವನು ಆಯ್ತು. ಒಂದು ತುತ್ತು ಆಹಾರಕ್ಕಾಗಿ ಏನಪ್ಪಾ ಅಂತಂದ್ರೆ ಹಂಬಲಿಸುವಂತ ಒಂದು ವರ್ಗ ಐತಿ. ಸೊ ಆ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ನಾವು ಆ ಹಾಲನ್ನ ಸೇವೆ ಮಾಡ್ಕೊಂತ ಕಿಶಿಂದ ಏನಪ್ಪಾ ಅಂದ್ರೆ ಮಕ್ಕಳಿಗೆ ದಾನ ಮಾಡಿರ್ತೇವೆ, ಕಿಶಿಂದ ಒಂದು ಮೆಸೇಜ್ ಪಾಸ್ ಮಾಡ್ತಿರ್ತೇವೆ. ಇವತ್ತೇನಪ್ಪಾ ಅಂದ್ರೆ ಜೊತೆಗೆ ಎಷ್ಟೋ ಮಕ್ಳು ಇವತ್ತು ಬೀದಿ ಮ್ಯಾಗ ಏನಪ್ಪಾ ಅಂತಂದ್ರೆ ಆರ್ಥಿಕವಾಗಿ ಬಡತನದಿಂದ ಬಹಳ ಕಷ್ಟ ಅನುಭವಿಸುತ್ತಾರ, ನೋವು ಅನುಭವಿಸುತ್ತಾರ. ಎಷ್ಟೋ ಮಕ್ಕಳು ಹಾಲು ಇಲ್ಲಕ್ಕಾಗಿ ಇವತ್ತೇನಪ್ಪಾ ಅಂದ್ರೆ ಹನ್ನೆರಡು ಲಕ್ಷ ಸಾವಿರ ಗಟ್ಟಲೆ ಇವತ್ತು ಮಕ್ಳು ಏನಪ್ಪಾ ಅಂದ್ರೆ ಬೀದಿ ಮ್ಯಾಗ ಅದಾವ. ಸೊ ಅಂತ ಮಕ್ಳು ಅಪೌಷ್ಟಿಕತೆಯಿಂದ ಬಳಗತ್ತಾವ ಎಲ್ಲ ಮಕ್ಕಳು ಸಹಿತ. ಸೊ ಅಂತ ಮಕ್ಳು ನಾವು ಹಾಲು ಕೊಡೋಕ್ಕಾಗಿ ನಾವು ಇವತ್ತೇನಪ್ಪಾ ಅಂದ್ರೆ ಎಷ್ಟೋ ತಾಯಿಂದ್ರ ಏನಪ್ಪಾ ಅಂದ್ರೆ ಹಾಲಿಗೋಸ್ಕರ ಏನಪ್ಪಾ ಅಂತಂದ್ರೆ ಬೆಳಗ್ಗಿಂದ ಸಾಯಂಕಾಲ ದುಡಿದ ಕಿಶನ್ ಸಂಜೆ ಹೋಗಿ ಕಿಶನ್ ಹಾಲಿಗಾಗಿ ದುಡಿದ ಕಿಶಿಂದ ಹಾಲು ಸಂಗ್ರಹ ಮಾಡುವಂತ ಈ ಸಮಯದಾಗ ಏನಪ್ಪಾ ಅಂತಂದ್ರೆ ನಾವು ಹಾಲು ಚೆಲ್ಬೇಡ್ರಿ. ಅದಕ್ಕೆ ಏನಪ್ಪಾ ಅಂತಂದ್ರೆ ಬುದ್ಧನು ಅದನ್ನ ಹೇಳ್ತಾನೆ, ಬಸವಣ್ಣವರು ಅದನ್ನ ಹೇಳ್ತಾರೋ, ಅಂಬೇಡ್ಕರ್ ಅದನ್ನ ಹೇಳ್ತಾನಪ್ಪ ಅಂದ್ರೆ ಪ್ರಜಾಪ್ರಭುತ್ವದೊಳಗೇನು ಪ್ರಗತಿ ಪ್ರಜ್ಞಾವಂತರಾರಿ. ನೀವು ಪ್ರಜ್ಞಾವಂತರು ಹೆಂಗಾಗ್ಬೇಕಪ್ಪ ಅಂತಂದ್ರೆ ಇವತ್ತು ಇಪ್ಪತ್ತೊಂದನೇ ಶತಮಾನದಾಗ ತಂತ್ರಜ್ಞಾನದಾಗ ಮ್ಯಾಗ ಏನಪ್ಪಾ ಅಂದ್ರೆ ಚಂದ್ರನ ಮ್ಯಾಗ ಹೊಂಟಾರು, ಹುಟ್ಟಿದ ಕೂಡಲೇ ಮಕ್ಕಳಿಗೆ ಕಂಪ್ಯೂಟರ್ ಕೊಡತ್ತಾರು. ಜಪಾನ, ಶ್ರೀಲಂಕಾ, ಥೈಲ್ಯಾಂಡ್ ಅಂತ ದೇಶದಾಗ ಏನಪ್ಪಾ ಅಂದ್ರೆ ಟೆಕ್ನಾಲಜಿಕಲ್ ಬೆಳೆಯತ್ತಾರ. ನೀವು ಸಹಿತ ಏನಪ್ಪಾ ಅಂದ್ರೆ ಟೆಕ್ನಾಲಜಿಕಲ್ ಬೆಳೀರಿ.
ನೀವು ಸಹಿತ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು, ದೊಡ್ಡ ದೊಡ್ಡ ವಿದ್ಯಾವಂತರಾಗಬೇಕು, ಇಂಜಿನಿಯರ್ ಆಗಬೇಕು, ಡಿ ಸಿ ಆಗಬೇಕು, ತಹಸೀಲ್ದಾರ್ ಆಗಬೇಕು. ನಿಮ್ಮ ಮಕ್ಕಳು ಏನಪ್ಪಾ ಅಂತಂದ್ರೆ ಫೈವ್ ಸ್ಟಾರ್ ಹೋಟೆಲ್ದಾಗ ಹೋಗ್ಬೇಕು, ದಿವಸ ಪಾರ್ಟಿ ಮಾಡಬೇಕು. ನಿಮ್ಮ ಮಕ್ಕಳು ದೊಡ್ಡ ರಾಜಕಾರಣಿ ಆಗಬೇಕು. ನಿಮ್ಮ ಮಕ್ಕಳು ಏನಪ್ಪಾ ಅಂದ್ರೆ ವಿಚಾರವಂತರಾಗಿ ಬರಬೇಕು. ಈ ತರ ಏನಪ್ಪಾ ಅಂತಂದ್ರೆ ಸಮಾಜದಾಗ ಏನಪ್ಪಾ ಅಂತಂದ್ರೆ ಒಂದು ಪ್ರಜಾಪ್ರಭುತ್ವ ಏನಪ್ಪಾ ಅಂದ್ರೆ ನೀವು ಸಹಿತ ನಿಮ್ಮ ಮಕ್ಳು ಏನಂದ್ರೆ ಒಂದು ಸಾಮಾಜಿಕ ಬದ್ಧತೆಯನ್ನು ಕಾಪಾಡ್ಕೋಬೇಕಂತ ಹೇಳಿ ಏನಪ್ಪಾ ಅಂತಂದ್ರೆ ನಿಮ್ಮನ್ನ ನಾವು ಜಾಗೃತಿ ಮಾಡುವಂತ ಒಂದು ಕೆಲಸ ಮಾಡ್ತೇವೆ. ಅದಕ್ಕೇನಪ್ಪಾ ಅಂದ್ರೆ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಮುಖಾಂತರ ಏನಪ್ಪಾ ಅಂದ್ರೆ ಬುದ್ಧ, ಬಸವ, ಅಂಬೇಡ್ಕರ, ಪೆರಿಯಾರ, ಶಾಹು ಮಹಾರಾಜರ ಅನೇಕ ರೀತಿ ಮೂಢನಂಬಿಕೆಗಳನ್ನ ಮಶಾಂತ ಕಾರ್ಯಕ್ರಮ ಮಾಡ್ತೇವೆ. ಜೊತೆಗೆ ಏನಪ್ಪಾ ಶಾಹು ಮಹಾರಾಜ ಸಂಬಂಧಪಟ್ಟದ ಶಿಕ್ಷಣದ ಹೋರಾಟಗಳು ಮಾಡ್ತೇವೆ. ಜ್ಯೋತಿಬಾ ಫುಲೆ ಅವರು ಹೋರಾಟ ಮಾಡ್ತೇವೆ. ಸಾವಿತ್ರಿಬಾಯಿ ಫುಲೆ ಏನಪ್ಪಾ ಅಂದ್ರೆ ಅವರು ಕೊಟ್ಟಂತ ಶಿಕ್ಷಣ ಇವತ್ತು ಏನಪ್ಪಾ ಅಂದ್ರೆ ಹನ್ನೆರಡನೇ ಶತಮಾನಕ್ಕಿಂತ ಮುಂಚಿತವಾಗಿ ನಮಗೆ ಯಾರಿಗೂ ಶಿಕ್ಷಣ ಇಲ್ಲ ಆಗತ್ತೆ. ಇವತ್ತೆಲ್ಲರಿಗೂ ಏನಪ್ಪಾ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುಣ್ಯದಿಂದ ಅಥವಾ ಬುದ್ಧರ ಕೊಟ್ಟಂತ ಕಲ್ಯಾಣದ ಪರಿಕಲ್ಪನೆ ಒಳಗೆ ಏನಪ್ಪಾ ಅಂದ್ರೆ ನಮಗೆ ಏನಪ್ಪಾ ಅಂದ್ರೆ ಒಂದು ಕಾನೂನು ಸಿಕ್ಕೈತಿ. ಎಲ್ಲರಿಗೂ ಸಹಿತ ಏನಪ್ಪಾ ಸಮಾನವಾಗಿ ಶಿಕ್ಷಣ ಕಲಿಬೇಕು, ನಿಮಗೂ ನೌಕರಿ ಕೊಡಬೇಕು, ಎಲ್ಲದ್ರಾಗ ಏನಪ್ಪಾ ಅಂದ್ರೆ ಮೀಸಲಾತಿ ಕೊಟ್ಟಾರ. ಸೊ ಮೀಸಲಾತಿ ಕೊಟ್ಟವ್ರು ನಮ್ಗೆ ದೊಡ್ಡ ದೇವರು. ಸೊ ಅದಕ್ಕೆ ಏನಪ್ಪಾ ಅಂದ್ರೆ ನೀವು ಈ ಸಮಾಜದಾಗ ಪರಿವರ್ತನೆ ಆಗ್ಬೇಕಂತ ಹೇಳಿದ್ರೆ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಮುಖಾಂತರ ಏನಪ್ಪಾ ಅಂದ್ರೆ ಇಡೀ ಕರ್ನಾಟಕ ರಾಜ್ಯ ತುಂಬ ಏನಪ್ಪಾ ಅಂದ್ರೆ ನಾವು ಏನಪ್ಪಾ ಅಂದ್ರೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಜನರನ್ನ ಜಾಗೃತಿ ಮಾಡುವಂತ ಕೆಲಸ ಮಾಡಿರ್ತೇವೆ. ಸೊ ಅದಕ್ಕೆ ಇವತ್ತು ಕಾಗವಾಡ ನಗರದಾಗ ಏನಪ್ಪಾ ಅಂದ್ರೆ ನಾವು ಏನಪ್ಪಾ ಅಂದ್ರೆ ಈ ಇವತ್ತು ಏನಪ್ಪಾ ಅಂದ್ರೆ ನಮ್ಮ ದುರ್ಗಮೃಗ ಸಮಾಜಕ್ಕೆ ಏನಪ್ಪಾ ಅಂದ್ರೆ ಒಂದು ಸಾಮಾಜಿಕ ಪರಿವರ್ತನೆಗೆ ಏನಪ್ಪಾ ಅಂದ್ರೆ ಬಸವ ಪಂಚಮಿಯನ್ನು ಇವತ್ತಂದ್ರೆ ಖುಷಿ. ಇವತ್ತು ಬಸವಣ್ಣವರು ಲಿಂಗೈಕ್ಯರ ದಿನ. ಏನ್ ನಾವು ಬಸವಣ್ಣ ಕರಿತೀವಲ್ಲ, ಬಸವಣ್ಣವರು ಸತ್ತಂತ ದಿನ ಇವತ್ತು. ಇವತ್ತು ಅವ್ರು ನಮ್ಮನ್ನ ಬಿಟ್ಟು ಅಗಲಿರೋ ದಿನ. ಸೊ ಈ ದಿನಕ್ಕೆ ನಾವು ಕೆಟ್ಟದಾಗೋದು ಬೇಡ. ಅದಕ್ಕೆ ಒಳ್ಳೆ ಒಂದ್ ಕಡೆ ಒಳ್ಳೆ ದಿನ, ಒಂದ್ ಕಡೆ ದುಃಖ ದಿನ. ಸೊ ಅಂತ ದಿನವನ್ನ ನಾವು ಸಂಭ್ರಮದ ಆಚರಣೆ ಮಾಡೋದು ಬೇಡ, ಅವ್ರ ಹೆಸರ ಮ್ಯಾಗ ಹಾಲು ಚೆಲ್ಲಾಡೋದು ಬೇಡ. ಅದಕ್ಕೆ ಬಸವಣ್ಣವರು ಲಿಂಗೈಕ್ಯ ಆಗಿರುವಂತ ದಿನವನ್ನು ನಾವು ಸಂಭ್ರಮದ ಏನಪ್ಪಾ ಅಂತಂದ್ರೆ ಏನು ಹಾಲು ಹಂಚೋ ಮುಖಾಂತರ ಸಮಾಜದಲ್ಲಿ ಇವತ್ತು ಕಲ್ಯಾಣದ ಪರಿಕಲ್ಪನೆ ಲಿಂಗಾಯತ ಸಮಾಜ ಇವತ್ತು ಸಮಾಜದಾಗ ಏನಪ್ಪಾ ಅಂತಂದ್ರೆ ಒಂದು ಪರಿವರ್ತನೆ ತರಬೇಕಾಯ್ತು. ಇಡೀ ಮಠಾಧಿ ಮಠಾಧೀಶರು ಏನಪ್ಪಾ ಅಂತಂದ್ರೆ ಸಮಾಜದಲ್ಲಿ ಕಲ್ಯಾಣದ ಕಾರ್ಯ ಕಾರ್ಯಕ್ರಮ ಮಾಡ್ಬೇಕಾಯ್ತು. ಅವ್ರಿಗೂ ಸಹಿತ ಏನಪ್ಪಾ ಅಂದ್ರೆ ಮೂಢನಂಬಿಕೆ ಅಂಧಶ್ರದ್ಧೆ ಅಂತ ಅಂತ ಅವರು ಸಹಿತ ಏನಪ್ಪಾ ಅಂದ್ರೆ ಸಮಾಜದಲ್ಲಿ ಇಡೀ ಅವನತಿ ಕಾರಣ ಆಗಿರೋ. ಅದಕ್ಕೆ ಏನಪ್ಪಾ ಅಂದ್ರೆ ಬಸವಣ್ಣವ್ರನ್ನ ಒಪ್ಕೊಳ್ಳುವಂತ ಸಮಾಜನ ಬಸವಣ್ಣ ಸರಿಯಾಗಿ ಒಪ್ಕೊಂಡಿಲ್ಲ. ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಇಡೀ ಸಮಾಜಕ್ಕೆ ಜಾಗೃತಿ ಮಾಡಿ ಬಸವಣ್ಣವರ ವಿಚಾರಗಳನ್ನ, ಪರಿಕಲ್ಪನೆ, ಬುದ್ಧನ ಪರಿಕಲ್ಪನೆ ಏನಪ್ಪಾ ಅಂದ್ರೆ ಜಾಗೃತಿ ಮಾಡುವಂತ ಕಾರ್ಯಕ್ರಮ ಮಾಡ್ತಾರೋ. ಅದಕ್ಕೆ ಇವತ್ತೇನಪ್ಪಾ ಅಂದ್ರೆ ಎಲ್ಲಾ ನಮ್ಮ ಸಮಾಜ ಮುಖಾಂತರ ಏನಪ್ಪಾ ಅಂತಂದ್ರೆ ಇವತ್ತು ನಮ್ಮ ಗಂಗಾಧರನ ಕಲಾಲ್ ಅವ್ರ ಮುಖಾಂತರ ಏನಪ್ಪಾ ಅಂದ್ರೆ ಅವ್ರ ನೇತೃತ್ವದಾಗ ಮತ್ತು ಅನಿಲ್ ಚೌಹಾಣ ಮತ್ತು ರಾಮನ್ ಅವ್ರ ನೇತೃತ್ವದ ಮುಖಾಂತರ ಏನಪ್ಪಾ ಅಂದ್ರೆ ಇಡೀ ಮಕ್ಕಳಿಗೆ ಹಾಲು ಕೊಡುವಂತ ಒಂದು ಕೆಲಸವನ್ನು ಮಾಡ್ತೇವೆ. ಸೊ ಅದಕ್ಕೆಲ್ಲರೂ ಏನಪ್ಪಾ ಅಂತಂದ್ರೆ ಹಾಲನ್ನ ಚೆಲ್ಲಬೇಡ್ರಿ, ಹಾಲನ್ನ ಕುಡಿದಕ್ಕೆ ಮಕ್ಕಳಿಗೆ ಪೌಷ್ಟಿಕಾಂಶ ಸಿಗ್ತಾರೆ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮದ ಉದ್ದೇಶ ಐತಿ. ಅದಕ್ಕೆಲ್ಲರೂ ಸಂಪೂರ್ಣವಾಗಿ ಏನಪ್ಪಾ ಅಂತಂದ್ರೆ ಹಾಲು ಕುಡ್ತೇವೆ, ಕುಡಿದಕ್ಕೆ ಮಕ್ಕಳಿಗೆ ಒಂದು ಪರಿವರ್ತನೆ ಅಲ್ಲಿ ತಿಳ್ಕಿಸಿಂದ ಇವತ್ತ ಆ, ನಾಗಪಂಚಮಿನ ಬಸವ ಪಂಚಮಿಯಾಗಿ ಆಚರಣೆ ಮಾಡ್ತಾ ಒಂದು ಕೆಲಸ ಐತಿ. ಸೊ ಈ ಕಾ- ಇವತ್ತಿನ ಕಾರ್ಯಕ್ರಮದ ಉದ್ದೇಶ ನಮ್ದು ಈ ತರ ಐತಿ. ಓಕೆ. ನೀನೇನಂದ್ರೆ ಮಾತಾಡ.